ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ತಂಡಕ್ಕೆ ಬೇತೆಲ ಎಂಟ್ರಿ. ಇನ್ನು RCB ತಂಡ ಮಾರ್ಚ್ 22ಕ್ಕೆ ಈಡನ್ ಗಾರ್ಡನಲ್ಲಿ KKR ವಿರುದ್ಧ ಓಪನಿಂಗ್ ಪಂದ್ಯ ಆಡ್ತಿದೆ. ಈ ಒಂದು ಪಂದ್ಯಕ್ಕೆ ನಮ್ಮ ತಂಡಕ್ಕೆ ಎಲ್ಲ ಆಟಗಾರರು ಕೂಡ ಇದೀಗ ಬರ್ತಾ ಇದ್ದಾರೆ. ಇದೀಗ ನಮ್ಮ ನಮ್ಮ ನೆಚ್ಚಿನ ಆಲ್ರೌಂಡರ್ ಆಟಗಾರ, ಇಂಗ್ಲೆಂಡ್ ತಂಡದ ಸ್ಫೋಟಕ ಆಲ್ರೌಂಡರ್ Jacob bethel ಕೂಡ RCB ತಂಡಕ್ಕೆ ಇದೀಗ ಬರ್ತಾ ಇದ್ದಾರೆ. ಅಂದರೆ ಆಲ್ರೆಡಿ ಈಗ ಬಂದು ಇಳಿದಿದ್ದಾರೆ ಅಂತಲೇ ಇಲ್ಲಿ ಹೇಳ್ಬೋದು. ಇವರು ಬಂದಿದ್ದು ಒಂಥರ ಖುಷಿ ಆಯಿತು. ಯಾಕೆಂದರೆ ಆಲ್ರೌಂಡರ್ ಕೆಟಗರಿಯಲ್ಲಿ ಆಡುವಂಥ ಇವರು ಏನು ಪ್ರಮುಖ ಸ್ಪಿನ್ನರ್ ನಮ್ಮ ತಂಡಕ್ಕೆ ಆಗ್ಬೋದು. ಬಟ್ ನಮ್ಮ ತಂಡದ ಪ್ರಾಬ್ಲಮ್ ಏನಪ್ಪ ಅಂದರೆ, ಇದೀಗ ಬೆಥೆಲ್ ಅವರು ಬಂದರೆ ಇದೀಗ ಜಾಶ್ ಹಜಲ್ವುಡ್ ನಡೆಸ್ತಾರ ಅಥವಾ ಎಂಗಿಡಿ ನಡೆಸ್ತಾರ ಅಂತ ಗೊತ್ತಿಲ್ಲ. ಯಾಕಂದರೆ ಆಲ್ರೆಡಿ ನಮ್ಮ ತಂಡದ ಮೂರು ಸ್ಲಾಟ್ ಇದೀಗ ಫಾರಿನ್ದು ಪಕ್ಕಾಗಿದೆ. ಸಾಲ್ಟ್ ಆಗಲಿ, ಲಿವಿಂಗ್ಸ್ಟನ್, ಟಿಮ್ ಡೇವಿಡ್ ಈ ಮೂವರು ಆಟಗಾರರು ನಮ್ಮ ತಂಡಕ್ಕೆ ಪರ್ಫೆಕ್ಟ್ ಪ್ಲೇಯಿಂಗ್ ಎಲೆವನಲ್ಲಿ ಕಣಕ್ಕೆ ಇಳಿಸ್ತಾರೆ ಅಂತಲೇ ಹೇಳ್ಬೋದು. ಬಟ್ Jacob bethel ತಂಡಕ್ಕೆ ಆಡ್ತಾರ ಅಥವಾ ಬೆಂಚ್ ಕಾಯ್ತಾರೆ ಅಂತ ಕಾದು ನೋಡಬೇಕು. ಯಾಕಂದರೆ ಆಲ್ರೆಡಿ ನಮ್ಮ ತಂಡದ ಹತ್ರ ಇದೀಗ ಮೂರು ಪ್ರಮುಖ ಅಸ್ತ್ರ ಕೂಡ ಇದೆ. ಹೀಗಾಗಿ ಬೆಥೆಲ್ ಅವರು ಆಡಿದ್ರು ಕೂಡ ಅಚ್ಚರಿಯಿಲ್ಲ. ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ ಬೆಥೆಲ್ ಯಾರ ಜಾಗಕ್ಕೆ ಬರಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.